ಇದು ಕಣ್ಮುಚ್ಚಿ ಕುಳಿತಿರುವಂತಹ haveri ಶಿಕ್ಷಣ ಇಲಾಖೆಯ ಸುದ್ದಿ. ಖಾಸಗಿ ಕಟ್ಟಡದಲ್ಲಿ ಖಾಸಗಿ ವ್ಯಕ್ತಿಯದ್ದೇ ಅಂಧಾ ದರ್ಬಾರ್ ನಡೀತಾ ಇದೆ. ಸರ್ಕಾರಿ ಶಾಲಾ ಕ್ವಾರ್ಟರ್ಸ್ಗಳಲ್ಲಿ ಖಾಸಗಿ ವ್ಯಕ್ತಿಗಳು ಲಕ್ಷ ಲಕ್ಷ ದುಡಿತಾ ಇದ್ದಾರೆ. ಇದು haveriಯ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತಹ ಸುದ್ದಿ. ಸರ್ಕಾರಿ ಕಟ್ಟಡದಲ್ಲಿ ಖಾಸಗಿ ವ್ಯಕ್ತಿ ಅಂಧಾ ದರ್ಬಾರ್ ಮಾಡ್ತಾ ಇದ್ದಾರೆ. haveri ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮೇದೂರು ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ದುರ್ಗಪ್ಪ ಎಂಬ ವ್ಯಕ್ತಿ ಸರ್ಕಾರದ ಬಿಲ್ಡಿಂಗ್ ಅನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾನೆ. ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕಟ್ಟಡಗಳಲ್ಲಿ ಕೋಚಿಂಗ್ ನಡೀತಾ ಇದೆ. ಯಾವುದೇ ಲೈಸೆನ್ಸ್ ಪಡೆದಿಲ್ಲ, ಆದ್ರೆ ಸರ್ಕಾರಿ ಜಾಗವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇರೋದು. ಕಳೆದ ಐದಾರು ವರ್ಷಗಳಿಂದ ಕೋಚಿಂಗ್ ಮಾಡ್ತಾ ಇದ್ದಾರೆ ಈ ದುರ್ಗಪ್ಪ ಅನ್ನೋರು. ಹಿರೇಕೆರೂರು ಶಿಕ್ಷಣ ಇಲಾಖೆಗೆ ಈ ಬಗ್ಗೆ ಗೊತ್ತಿದ್ರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಯಾಕೆ? ತಲಾ ಒಬ್ಬೊಬ್ಬ ವಿದ್ಯಾರ್ಥಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಶುಲ್ಕ ಪಡಿತಾರೆ ಇವರು ತರಬೇತಿ ಕೊಡೋದಕ್ಕೆ. ಇದು ಕಣ್ಮುಚ್ಚಿ ಕುಳಿತಿರೋ haveri ಶಿಕ್ಷಣ ಇಲಾಖೆಯ ಸುದ್ದಿ. ಸರ್ಕಾರಿ ಕಟ್ಟಡದಲ್ಲಿ ಖಾಸಗಿ ವ್ಯಕ್ತಿ ಅಂಧ ದರ್ಬಾರ್ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲಾ ಕ್ವಾರ್ಟರ್ಸ್ಗಳಲ್ಲಿ ಖಾಸಗಿ ವ್ಯಕ್ತಿಗಳು ಲಕ್ಷ ಲಕ್ಷ ದುಡಿಮೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರಿ ಕಟ್ಟಡಗಳನ್ನೇ ಕೋಚಿಂಗ್ ಸೆಂಟರ್ಗಳನ್ನಾಗಿ ಮಾರ್ಪಾಡು ಮಾಡಲಾಗ್ತಾ ಇದೆ. ಇದಕ್ಕೆ ಸಾಥ್ ನೀಡಿದ್ದಾರೆ ಹಿರೇಕೆರೂರು ಬಿಇಒ. haveri ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮೇದೂರು ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ದುರ್ಗಪ್ಪ ಅನ್ನೋ ವ್ಯಕ್ತಿ ಇಲ್ಲಿ ಕೋಚಿಂಗ್ ಸೆಂಟರ್ ಅನ್ನ ನಡೆಸ್ತಾ ಇದ್ದಾರೆ. ಕೋಚಿಂಗ್ ಸೆಂಟರ್ ನಡೆಸಬೇಡಿ ಅಂತ ಯಾರಾದರೂ ಅಂತಿದ್ದಾರಾ? ಇಲ್ಲ, ನಡೆಸ್ಕೊಳ್ಳಿ, ಒಂದು ಲೈಸೆನ್ಸ್ ತಗೊಳ್ಳಿ, ನಡೆಸ್ಕೊಳ್ಳಿ. ಆದ್ರೆ ಆ ಕಟ್ಟಡ ನಿಮ್ದಾ? ಆ ಕಟ್ಟಡ ನಿಮ್ದು ಅಂತ ಆದ್ರೆ ಓಕೆ, ನೋ ಇಶ್ಯೂ. ಆದ್ರೆ ಆ ಕಟ್ಟಡ ನಿಮ್ದಲ್ಲ, ಸರ್ಕಾರಿ ಶಾಲಾ ಕ್ವಾರ್ಟರ್ಸ್ ಅದು, ಸರ್ಕಾರದ ಕ್ವಾರ್ಟರ್ಸ್ ಅದು. ಸೊ ಅದರಲ್ಲಿ ಖಾಸಗಿ ವ್ಯಕ್ತಿಗಳು ಪರ್ಮಿಷನ್ ಪಡೆಯದೆ ಪಡೆಯದೆ ಅಲ್ಲಿ ಕೋಚಿಂಗ್ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ ಅಂತ ಅಂದ್ರೆ ಏನರ್ಥ? ಸರ್ಕಾರಿ ಕಟ್ಟಡಗಳನ್ನ ಕೋಚಿಂಗ್ ಸೆಂಟರ್ಗಳನ್ನಾಗಿ ಇವರು ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ಮಾಡ್ಕೊಳ್ಳಿ, ಅದಕ್ಕೊಂದು ಪರ್ಮಿಷನ್ ಅಂತ ಇರುತ್ತಲ್ಲ, ಅದಕ್ಕೊಂದು ನಿಯಮಗಳು ಅಂತ ಇರ್ತಾವಲ್ಲ. ಹಿರೇಕೆರೂರು ಬಿಇಒ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾರೆ ಇಲ್ಲಿ. ನಿವೃತ್ತಿಯಾಗಿರುವ ಡಿಡಿಪಿಐ ಆದೇಶ ಪಾಲಿಸಿದ್ದೇನೆಂದು ನೆಪ. ಈಗಾಗಲೇ ವರದಿ ಕೇಳಿರುವ haveriಯ ನೂತನ ಡಿಡಿಪಿಐ ಮಹೇಶ್, ಇದರಲ್ಲಿ ಯಾರು ತಪ್ಪು ಮಾಡಿದ್ರೆ ಅವರ ವಿರುದ್ಧ ಕ್ರಮ ಫಿಕ್ಸ್. Guarantee Newsಗೆ ಡಿಡಿಪಿಐ ಮಹೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಹಿರೇಕೆರೂರು ಬಿಇಒ ಶ್ರೀಧರ್ ಎನ್ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾರೆ. ನಿವೃತ್ತಿಯಾಗಿರುವ ಡಿಡಿಪಿಐ ಆದೇಶ ಪಾಲಿಸಿದ್ದೇನೆ ಅಂತ ನೆಪ ಹೇಳ್ತಾ ಇದ್ದಾರೆ. ಈಗಾಗಲೇ ವರದಿಯನ್ನ ಕೇಳಿದ್ದಾರೆ haveriಯ ನೂತನ ಡಿಡಿಪಿಐ ಮಹೇಶ್ ಅವರು. ಇದರಲ್ಲಿ ಯಾರೇ ತಪ್ಪು ಮಾಡಿದ್ರೂ ಕೂಡ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತೇವೆ ಅಂತ guarantee Newsಗೆ ಡಿಡಿಪಿಐ ಮಹೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ರಟ್ಟಿ ರಟ್ಟಿಹಳ್ಳಿ ತಾಲೂಕು ಮೇದೂರು ಗ್ರಾಮದಲ್ಲಿ ಖಾಸಗಿ ವ್ಯಕ್ತಿಯೋರ್ವ ದುರ್ಗೇಶ್ ಅನ್ನೋರು ಅಲ್ಲಿ ಶಾಲಾ ಶಿಕ್ಷಕರು ಅಂದರೆ ಸರ್ಕಾರಿ ಶಾಲಾ ಶಿಕ್ಷಕರ ವಸತಿ ಗೃಹಗಳಲ್ಲಿ ಕೋಚಿಂಗನ್ನು ವೈಯಕ್ತಿಕವಾಗಿ ನಡೆಸ್ತಾ ಇದ್ದಾರೆ. ಸರ್, ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ?
ಈ ಕುರಿತು ನನಗೆ ವಿಷಯ ಕಳೆದ ತಿಂಗಳು ಸೆಪ್ಟೆಂಬರ್ನಲ್ಲಿ ಗೊತ್ತಾಯಿತು. ಗೊತ್ತಾದ ತಕ್ಷಣ ಅದು ನಮ್ಮ ಶಿಕ್ಷಕರಿಗೆ ಕಟ್ಟಿದ ವಸತಿ ಗೃಹ, ಶಿಕ್ಷಕರ ವಸತಿ ಗೃಹ, ಅದನ್ನು ಯಾರು ಯೂಸ್ ಮಾಡ್ತಾ ಇಲ್ಲ ಅಂದ್ಕೂಡಲೇ ಯಾರೋ ಖಾಸಗಿಯವರು ಅಲ್ಲಿ ಒಂದು ಕೋಚಿಂಗ್ ಸೆಂಟರ್ ನಡೆಸ್ತಾ ಇರೋದು ನನಗೆ ಗಮನಕ್ಕೆ ಬಂದ ತಕ್ಷಣ ನಾನು ಪಿ ಯುಗೆ ಸದರಿ ಕೋಚಿಂಗ್ ಸೆಂಟರ್ಗೆ ಸಂದರ್ಶನ ಮಾಡಿ ಆ ಕೂಡಲೇ ಅಲ್ಲಿ ಯಾರಾದರೂ ಖಾಸಗಿಯವರು ಅಲ್ಲಿ ತರಬೇತಿ ನಡೆಸ್ತಾ ಇದ್ದಾರೆ ಅಥವಾ ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ದಾರೆ ಅದನ್ನು ತೆರವುಗೊಳಿಸಿ ವರದಿ ಮಾಡೋಂಥ ವರದಿ ಮಾಡೋದವ್ರಿಗೆ ಲೆಟರ್ನ ಬರೆದಿದ್ದೆ. ಸೊ ಇದುವರೆಗೂ ನನಗೆ ಅಲ್ಲಿಂದ ಏನೂ ಉತ್ತರ ಬಂದಿಲ್ಲ. ಮತ್ತು ಎರಡು ಸಲ ಫೋನಾಗ ಮಾತಾಡಿದೆ, ಆದಷ್ಟು ಬೇಗ ಕ್ರಮ ಕೈಗೊಳ್ಳುತ್ತೆ ಅಂತ ನೀವು ಹೇಳಿದರು. ಬಟ್ ಇದುವರೆಗೂ ಕ್ರಮ ಕೈಗೊಳ್ಳುತ್ತೆ ಈಗ ನನಗೆ ಗೊತ್ತಾಯಿತು. ಈಗ ಮತ್ತೊಮ್ಮೆ ಅವರಿಗೆ ಜ್ಞಾಪನೆ ಮಾಡಿ ಕೂಡಲೇ ಅದನ್ನು ತೆರವುಗೊಳಿಸಿ ವರದಿ ಮಾಡಲಿಕ್ಕೆ ನಾನು ಅವರಿಗೆ ಕಟ್ಟುನಿಟ್ಟಾಗಿ ಸೂಚನೆ ಕೊಡ್ತೇನೆ.
ಸರ್, ಸರ್ಕಾರಿ ಕ್ವಾರ್ಟರ್ಸ್ಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ವೈಯಕ್ತಿಕವಾಗಿ ಕೋಚಿಂಗ್ ನಡೆಸೋದಕ್ಕೆ ಅವಕಾಶ ಇದೆಯಾ ಸರ್? ಅದು
ಅದು ಸರ್ಕಾರದ ನಿಯಮದಲ್ಲಿ ಅವಕಾಶ ಇಲ್ಲ. ಅದು ಯಾಕಂದ್ರೆ ಸರ್ಕಾರಿ ಪ್ರಿಮಿಸಸ್ ಸರ್ಕಾರಿ ಕೆಲಸಕ್ಕೆ ಮಾತ್ರ ಬಳಸಬೇಕು, ಖಾಸಗಿಯವರಿಗೆ ಕೊಟ್ಟರೆ ಕೊಡಲಿಕ್ಕೆ ಅವಕಾಶ ಇರುವುದಿಲ್ಲ. ಆದಾಗಿ ಕೂಡ ಅದು ಏನಾಗಿದ್ದು ನಾನು ಖುದ್ದಾಗಿ ಹೋಗಿ ಪರಿಶೀಲನೆ ಮಾಡಿಕೊಂಡು ಅದನ್ನು ತೆರವುಗೊಳಿಸಲಿಕ್ಕೆ ನಾನು ಅಗತ್ಯ ಕ್ರಮಗಳನ್ನು ಕೈಗೊಳ್ತೇನೆ.
ಓಕೆ ಸರ್, ಇವಾಗ ನೀವು ಆಗಲೇ ನೋಟಿಸ್ ಇಶ್ಯೂ ಮಾಡಿದ್ರಿ, ನಾಲ್ಕೈದು ವರ್ಷಗಳಿಂದ ಅಲ್ಲಿ ವ್ಯಕ್ತಿ ಅಲ್ಲಿ ಕೋಚಿಂಗ್ ನಡೆಸ್ತಿದ್ದಾನೆ. ಸೊ ಇದು ಬಿ ಅವ್ರ ಗಮನಕ್ಕಿದ್ರು ಯಾಕೆ ಸರ್ ಸುಮ್ಮನಿದ್ದಾರೆ?
ಅದೇ ನಾನು ಬಿ ಕೂಡ ಮಾತಾಡಿದೆ, ಇನ್ನೂ ಅವ್ರು ನನಗೆ ಪತ್ರಕ್ಕೆ ಉತ್ತರನೂ ಕೂಡ ಬರೆದಿಲ್ಲ. ಅವ್ರು ಯಾಕೆ ಅದಕ್ಕೆ ಸೈಲೆಂಟ್ ಆಗಿದ್ದಾರೆ ಈ ವಿಷಯದಲ್ಲಿ ಗೊತ್ತಾಗ್ತಲ್ಲ. ಸೊ ಅದನ್ನು ನಾನು ಖುದ್ದಾಗಿ ಪರಿಶೀಲನೆ ಮಾಡಿಕೊಂಡು ಕೂಡಲೇ ಕ್ರಮ ಕೈಗೊಳ್ತೇನೆ.
ಸರ್, ರಟ್ಟಿ ರಟ್ಟಿಹಳ್ಳಿ ತಾಲೂಕು ಮೇದೂರು ಗ್ರಾಮದಲ್ಲಿ ಖಾಸಗಿ ವ್ಯಕ್ತಿಯೋರ್ವ ದುರ್ಗೇಶ್ ಅನ್ನೋರು ಅಲ್ಲಿ ಶಾಲಾ ಶಿಕ್ಷಕರು ಅಂದರೆ ಸರ್ಕಾರಿ ಶಾಲಾ ಶಿಕ್ಷಕರ ವಸತಿ ಗೃಹಗಳಲ್ಲಿ ಕೋಚಿಂಗನ್ನು
ಈಗ ನಾನೊಂದು ವಿಷಯವನ್ನು ಹೊತ್ತು ತೆಗೆದುಕೊಂಡು ಬಂದಿರುವಂಥದ್ದು, ಅದು haveri ಜಿಲ್ಲೆಯ ಹಿರೇಕೆರೂರು ಅಂದರೆ ರಟ್ಟಿಹಳ್ಳಿ ತಾಲೂಕಿನಲ್ಲಿರುವಂತಹ ಮೇದೂರು ಗ್ರಾಮದಲ್ಲಿದ್ದೇನೆ. ಇಲ್ಲಿ ನನ್ನ ಹಿಂಭಾಗದಲ್ಲಿಯೂ ಕೂಡ ಎಷ್ಟರ ಮಟ್ಟಿಗೆ ಒಂದು ಇಲಾಖೆಯ ಒಂದು ಸಂಪತ್ತನ್ನು ಅಥವಾ ಇಲಾಖೆಯ ಒಂದು ವಸತಿ ಗೃಹಗಳನ್ನು ದುರುಪಯೋಗ ತೆಗೆದುಕೊಳ್ತಿದ್ದಾರೆ ಅನ್ನೋ ಆರೋಪ ಏನು ಕೇಳಿ ಬಂದಿದೆ. ನನ್ನ ಹಿಂಭಾಗದಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ haveri ಅನ್ನುವಂಥದ್ದು ಏನು ಕಾಣಿಸ್ತಾ ಇದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ haveri, ಸೊ ಇವರ ಸಂಯುಕ್ತ ಆಶ್ರಯದಲ್ಲಿ ನಿರ್ಮಿಸಿದ ಗುರುಭವನ ಅಂದರೆ ಬ್ರೊಕೆಟ್ನಲ್ಲಿ ಇರುವಂಥದ್ದು ಏನು ಶಿಕ್ಷಕರ ವಸತಿ ಗೃಹಗಳು ಮೇದೂರು. ಇದು ಒಂದು ನಿರ್ಮಿತಿ ಕೇಂದ್ರದಿಂದ ಈಗಾಗಲೇ ನಿರ್ಮಾಣ ಆಗಿರುವ ಆಗಿರುವಂಥದ್ದು. ಅಂದರೆ ಇಲ್ಲಿ ಶಿಕ್ಷಕರು ವಾಸ ಮಾಡಲಿಕ್ಕೆ ಇರುವಂತಹ ಈ ಒಂದು ಕಟ್ಟಡ ಇರುವಂಥದ್ದು. ಆದರೆ ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ S K E S K N Navodaya coaching centre Medur. So ಇದು ಒಂದು ಕಾಮೇಶ್ವರ ವಿದ್ ವಿದ್ಯಾಸಂಸ್ಥೆ ಅನ್ನುವಂಥದ್ದು. ಸೊ ಇವರ ಒಂದು ನೇತೃತ್ವದಲ್ಲಿ ಇಲ್ಲಿ ನವೋದಯ ಕೋಚಿಂಗ್ ನಡೀತಾ ಇದೆ. ಸುಮಾರು ಈಗಾಗಲೇ ನೂರಾರು ಮಕ್ಕಳು ಇಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಇರುವಂಥದ್ದು. ಏನು ನೂರಾರು ಮಕ್ಕಳು ಇದ್ದವೋ ಅಥವಾ ಅದಕ್ಕಿಂತ ಕಡಿಮೆ ಇದ್ದಾರೋ ಅನ್ನುವಂಥದ್ದನ್ನು ಈ ಒಂದು
ಏನು ಸಂಸ್ಥೆ ನಡೆಸ್ತಿರ್ತಕ್ಕಂಥ ಮುಖ್ಯಸ್ಥರೇ ತಿಳಿಸ್ಬೇಕಾಗಿದೆ. ಅಂದರೆ ಇಲ್ಲಿ ಕೋಚಿಂಗನ್ನು ಕೊಡ್ತಾ ಇದ್ದಾರೆ, ಇಲ್ಲೇ ವಸತಿಗಳ ವಸತಿ ಮಕ್ಕಳಿಗೆ ವಸತಿಯನ್ನು ಕೂಡ ಇಡ್ ಇರುವಂಥದ್ದು. ಸೊ ಇದಿಷ್ಟು. ಹಾಗಾದರೆ ಕಣ್ಮುಚ್ಚಿ ಕುಳಿತಿರುವಂತಹ ಬಿ ಒ ಇಲಾಖೆ ಏನು ಮಾಡ್ತಾ ಇದೆ, ಜೊತೆಗೆ ಡಿ ಡಿ ಪಿ ಇಲಾಖೆ ಏನು ಮಾಡ್ತಾ ಇದೆ? ಈ ಸರ್ಕಾರಿ ಶಾಲಾ ಶಿಕ್ಷಕರು ಇರಬೇಕಾಗಿರ್ತಕ್ಕಂಥದ್ದು ಈ ಒಂದು ಕಟ್ಟಡದೊಳಗಡೆ, ಅಂದರೆ ಶಾಲಾ ಶಿಕ್ಷಕರು ಇಲ್ಲಿ ವಾಸ ಮಾಡಬೇಕು. ಆದರೆ ಇಲ್ಲಿರ್ತಕ್ಕಂಥ ಮುಖ್ಯಸ್ಥರಿಗೆ, ಅಂದರೆ ಈ ಒಂದು ಶಾಲೆಯನ್ನು ನಡೆಸ್ತಾ ನಡೆಸುವ ನಡೆಸುವಂಥವರು ದುರ್ಗೇಶ್ ಅನ್ನುವಂಥವ್ರು, ಸೊ ಅವರಿಗೆ ಅನುಮತಿಯನ್ನು ಕೊಟ್ಟಿದ್ಯಾರು? ನಿಜಕ್ಕೂ ಕೂಡ ಹಾಗಾದ್ರೆ ಅವರಿಗೆ ಅನುಮತಿ ಏನಾದರೂ ಸಿಕ್ಕಿದೆಯಾ? ಹಾಗಾದರೆ ಅನುಮತಿಯನ್ನು ಕೊಡಲಿಕ್ಕೆ ಏನಾದರೂ ಸರ್ಕಾರದಿಂದ ಏನಾದರೂ ಪರವಾನಗಿ ಇದೆಯಾ ಅಥವಾ ಏನಾದರೂ ರೂಲ್ಸ್ ಇದೆಯಾ ಅನ್ನುವಂಥದ್ದು ಈಗ ಮುಂದಿರುವಂಥ ಪ್ರಶ್ನೆ ಆಗಿದೆ. ಆದರೆ ಬಹುತೇಕವಾಗಿ ಪ್ರಾಥಮಿಕವಾಗಿ ನೋಡೋದಾದರೆ ಈ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಬಾಡಿಗೆ ಕೊಡುವುದಾಗಲಿ ಅಥವಾ ಪರವಾನಗಿ ನಡೆಸೋದಕ್ಕೆ ಬೇರೆ ಬೇರೆ ಒಂದು ಅನ್ಯ ವಿಷಯಗಳಿಗೆ ನಡೆಸೋದಕ್ಕಾಗಿ ಕೊಡುವುದಿಲ್ಲ ಅನ್ನುವಂಥದ್ದು ನಮಗೆ ಗೊತ್ತಿರುವಂಥ ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಈ ಒಂದು ಮುಖ್ಯಸ್ಥರ ಅಂದರೆ ಈ ಒಂದು ಏನು ನವೋದಯ ಕೋಚಿಂಗ್ ಅನ್ನಂತ ಏನು ಖಾಸಗಿ ಒಂದು ಕೋಚಿಂಗ್ ನಡೆಸ್ತಾ ಇದ್ದಾರೆ, ಇವರನ್ನು ನಾವು ಸಂಪರ್ಕ ಮಾಡ್ತೇವೆ. ಜೊತೆಗೆ ಅವ್ರು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೂಡ ನಾವು ಕೇಳ್ತೇವೆ. ಸೊ ಹೀಗಾಗಿ ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಬಿ ಓರ್ ಅಂದರೆ ಹಿರೇಕೆರೂರು ಬಿ ಓರ್ ಬಂದು ಸ್ಥಳದಲ್ಲಿ ಪರಿಶೀಲನೆ ಮಾಡ್ತಾರಾ ಅಥವಾ ಇಲ್ವಾ, ಡಿ ಡಿ ಪಿ ಅವ್ರು ಏನು ಮಾಡ್ತಾರೆ, ಜೊತೆಗೆ ಶಾಸಕರು ಕೂಡ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕಾದು ನೋಡೋಣ. ಜೊತೆಗೆ ಈಗ ಸರ್ಕಾರದ ಒಂದು ಶಾಲಾ ವಸತಿ ಗೃಹಗಳನ್ನು ದುರುಪಯೋಗ ಮಾಡ್ಕೊಳ್ತಾ ಇರುವಂಥದ್ದು ಇಲ್ಲಿ ಈಗ ಮೇಲ್ನೋಟಕ್ಕೆ ಕಂಡು ಬಂದಿರುವಂಥದ್ದು. ಹಾವೇರಿಯಿಂದ Ramesh B H, guarantee news.
ಇದ್ವಿ ಸರ್ಕಾರಿ ಕಟ್ಟಡಗಳನ್ನ ಕೋಚಿಂಗ್ ಸೆಂಟರ್ಗಳನ್ನಾಗಿ ಮಾರ್ಪಾಡು ಮಾಡ್ಕೊಂಡಿರೋದು ಇದು. ಅಂದ್ರೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಆಯಿತು. ಈ ಈ ವ್ಯಕ್ತಿ ಇದಾರಲ್ಲ, ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನಾವು, ದುರ್ಗಪ್ಪ ಅನ್ನೋರು.